ಪುರಸಭೆಯ ಮಾಸಿಕ ಸಾಮಾನ್ಯ ಸಭೆ ಪುರಸಭಾ ಅಧ್ಯಕ್ಷ ವಾಸು ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಪುರಸಭಾ ಸಭಾಂಗಣದಲ್ಲಿ ಮೀಟಿಂಗ್ ಆರಂಭವಾಗಿ ಕೊನೆಯವರೆಗೂ ಕೀ ವಿಚಾರದಲ್ಲಿ ಚರ್ಚೆಯಾಯಿತು. ಪ್ರತಿಯೊಂದು ಸಮಸ್ಯೆಯ ಬಗ್ಗೆ ಸದಸ್ಯರು ಪ್ರಶ್ನಿಸಿದಾಗ ಕೀ ಇಲ್ಲ ಎಂಬ ಉಡಾಫೆಯ ಉತ್ತರವನ್ನು ಇಲ್ಲಿನ ಇಂಜಿನಿಯರ್ ಡೊಮಿನಿಕ್ ಡಿಮೆಲ್ಲೋ ಅವರು ನೀಡಿ ಸಭೆಯ ವಿಷಯವನ್ನು ಡೈವರ್ಟ್ ಮಾಡುತ್ತಿದ್ದರು. ಅಧಿಕಾರಿಗಳ ಬದಲಾವಣೆ ನಡೆದಾಗ ತಾಂತ್ರಿಕವಾಗಿ ಕೀ ಕೋಡ್ಗಳು ಬದಲಾವಣೆ ನಡೆಯಬೇಕು. ಆದರೆ ಇದರ ನೆಪವೊಡ್ಡಿ ಇಲ್ಲಿನ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಲು ಹೊರಟಿರುವ ಅಧಿಕಾರಿಗಳ ವಿರುದ್ಧ ಸದಸ್ಯರು ಹರಿಹಾಯ್ದರು.
ಕರೆದಿಲ್ಲ ನಿಮ್ಮ ಟೆಂಡರ್ ನಿಮ್ಮ ಕರೀಲಿಕ್ಕೆ ಆಗ್ತದೆ ಕರಿ ಸಾಕಾಯ್ತು ಹೇಳಿ, ಇನ್ನು ಕರೆದಿಲ್ಲ.
ಅಲ್ಲ ಅಲ್ಲ, ಇಲ್ಲಿ ಎರಡೆರಡು ತಿಂಗಳಿಗೆ ಎಂತ?
ನಾನು ಚೀಫ್ ಆಫೀಸರ್ ಚೇಂಜ್ ಆಗುದು ಬೇಡ, ನಿಮ್ಮ ಕೀ ಸಮಸ್ಯೆ ಏನೀಗ? ನೀವು ಮೊನ್ನೆ ಹೇಳಿದ್ರಲ್ಲ
ನಮ್ಮ ಅಲ್ಲ, ನಮ್ಮ ನಮ್ಮ ಸಮಸ್ಯೆ ಆ, ನಾವು ಇದು ಕೀ ಇದು ರಿನ್ಯೂವಲ್ಗೆ ಕೊಟ್ಟದ್ದು ಒಂದು ಒಂದು ತಿಂಗಳಾಯ್ತು, ಒಂದು ತಿಂಗಳು.
ಸರ್, ನೀವು ಬಂದ್ ನೀವು ಬಂದ ಮೇಲೆ ಕೂಡಲೇ ಹೇಳಿದೆ ನಾನು ಟೆಂಡರ್ ಕರೀಲಿಕ್ಕೆ, ಹೌದಾ?
ಈಗ ಕೀ ಬಂದಿದೆ ಅಂತ ಹೇಳಿದ್ದಾರೆ. ಈ ರಿನ್ಯೂವಲ್ ಆಗಿ ಅದು ಲ್ಯಾಪ್ಸ್ ಆಗಿತ್ತು, ಆನಂತರ ರೀ ಮೊನ್ನೆ ಮಾಡಿದ್ದು.
ನಿನ್ನೆ ನಿನ್ನೆ
ಈಗ ಕೀ ಬಂದಿದೆ, ಇನ್ನು ಮಾಡಲಿಕ್ಕೆ ಇನ್ನು ಎಷ್ಟು ಸಮಯ ಬೇಕು ಅಂತ ಹೇಳಿ ಕೇಳಿ. ಇನ್ನು ಎಷ್ಟು ಸಮಯದೊಳಗೆ ಅಧ್ಯಕ್ಷರಿಗೆ ಒಂದು ಆ, ಹಾ, ಈಗ
ಅದೇ ಸಮಯ ಸಮಯ
ಅದಕ್ಕೆ ಸಮಯ ಕೊಡುವಂತ ಅವಶ್ಯಕತೆ ಇಲ್ಲ, ಬೇಡವೇ ಬೇಡ.
ದಿವಸಕ್ಕೆ ಒಂದೊಂದು ಈ ಸರ್ತಿ ಒಂದು ಕೀ ಯಾವುದಾದ್ರೂ ಒಂದು ವರ್ಕ್ ಆಗ್ಬೇಕಲ್ಲ. ಅವನಿಗೆ ಪುನಃ ಪುನಃ ಹಣ ಕೊಡ್ತಾರೆ. ದಾಖಲೆ ಬೇಕು. ನನ್ನ ವಿಡಿಯೋ, ನನ್ನ ಹತ್ರ ವಿಡಿಯೋ ನಿನ್ನೆ ಇಡೀ ದಿವಸ ಅಲ್ಲೇ ಇದ್ದಲ್ಲ.
ಅವರಿಗೆ ಅಲ್ಲೊಬ್ರು ಅಲ್ಲೊಬ್ರಿಗೆ
ಯಾವುದಾದ್ರೂ ಒಂದು ನಮ್ಮದು ನಮ್ಮದು ಯಾವುದಾದ್ರೂ.
ಹತ್ತೊಂಬತ್ತರಲ್ಲಿ ಹತ್ತೊಂಬತ್ತರಲ್ಲಿ ನಮ್ಗೆ ಹ್ಯಾಂಡ್ ಓವರ್ ಆಗ್ಲಿಲ್ವಾ ಸೇತುವೆ? ನಾವು ಒಂದು ಅವರು ಕಳೆದ ಚೀಫ್ ಆಫೀಸರ್ ಇರುವಾಗ ಅವ್ರೇನ್ ಮಾಡ್ಬೇಕಿತ್ತು? ಇಲ್ಲಿನ bantwala ತಹಸೀಲ್ದಾರ್ ಅಲ್ಲ ಇಲ್ಲಿ ಸುಪ್ರೀಂ, ಅವ್ರೇನ್ ಮಾಡ್ಬೇಕಿತ್ತು? ಪುರಸಭೆ ಚೀಫ್ ಆಫೀಸರ್ಗೆ ಹೇಳಿ ಸಾಮರ್ಥ್ಯ ಪರೀಕ್ಷೆ ಮಾಡಬೇಕು ಮಾಡಿಸ್ಬೇಕಿತ್ತು. ಅದು ಆಗ ಮಳೆ ನೀರು ಇರಲಿಲ್ಲ, ನದಿಯಲ್ಲಿ ನೀರು ಇರಲಿಲ್ಲ, ಪಿಲ್ಲರಿನ ಭಾರ ಎಷ್ಟು?
ಸರ್, ಮುಖ್ಯಾಧಿಕಾರಿ ವರ್ಗಾವಣೆ ಆದ ಕಾರಣ ಯಾವುದೇ ಪೆಂಡಿಂಗ್ ಆಗಿದ್ದಲ್ಲ, ಅದನ್ನು ಒಪ್ಕೊಳ್ಬೇಕಲ್ಲ ಅಧ್ಯಕ್ಷರು.
ಸರ್ಕಾರದ ವ್ಯವಸ್ಥೆಯನ್ನು ಮಾಜಿ ಅಧ್ಯಕ್ಷರು ಒಪ್ಪಿಕೊಂಡಿದ್ದಾರೆ. ಆ
ಅದು ಮಾಹಿತಿ ಬೇಕಲ್ಲ ಅಧ್ಯಕ್ಷರಿಗೆ.
ಮಾನ್ಯ ಮುಖ್ಯಾಧಿಕಾರಿ ಅವರೇ, ನೀವು ಬಂದು ಒಂದು ತಿಂಗಳಾಯ್ತು ಈಗ ಕೆಲಸಕ್ಕೆ. ನೀವು ಅದನ್ನ ಒಮ್ಮೆ ಮಾಡಿ ಕೀ ಚೇಂಜ್ ಮಾಡಿಸಿ ನೀವು.
ಮೂರು ತಿಂಗಳಾದ್ಮೇಲೆ ಅದು ಟೆಂಡರ್ ಊರ್ಜಿತವ?
ಅಲ್ಲ, ಇದು ಲೈಟ್ ಇದ್ದು ಇಪ್ಪತ್ತು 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 ದಿವಸದೊಳಗೆ ನಿಮಗೆ ವಾರ್ಡ್ಗಳಲ್ಲಿ ಲೈಟ್ ಬೀಳ್ತದೆ.
ಹಾ, ಆಯ್ತು. ಒಂದು ಒಂದು
ಇಪ್ಪತ್ತು ದಿವಸ, ಇಪ್ಪತ್ತು ದಿವಸ ಇಪ್ಪತ್ತು ದಿವಸ.
ಅಲ್ಲ ಅಲ್ಲ ಅಲ್ಲ, ಲೈಟ್ ಇದ್ದು ಹೇಳಿ.